20 ವರ್ಷಗಳ ಹಿಂದೆ ಈ ದೇವಸ್ಥಾನ, ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನವನ್ನು ಕಟ್ಟಿ ಅದನ್ನು ಲೋಕಾರ್ಪಣೆ ಮಾಡಿದಂಥ, ಅದನ್ನು ಕಳಸಾರೋಹಣ ಮಾಡಿದ ದಿವಸ ಕೂಡ ನಾನು ಬಂದಿದ್ದೆ. ಸುದೈವ ಇವತ್ತು 20ನೇ ವರ್ಷದ ವಾರ್ಷಿಕೋತ್ಸವವನ್ನು ದೇವಾಂಗ ಸಮಾಜದ ಯುವ ಸಂಘಟನೆ ಮತ್ತು ಸಮಾಜದ ಬಂಧುಗಳು ನೆರವೇರಿಸ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ಸುದ್ದಿ. ಅದರಲ್ಲೂ ಗಜರಾಜನನ್ನು ಕರೆಸಿ ದೇವಿಯನ್ನು ವಿಜೃಂಭಣೆಯಿಂದ ಕೂರಿಸಿ ಸಂತೋಷದಿಂದ ಲಘುಮುಖದಿಂದ ರಥಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುವ ಮೂಲಕ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸುತ್ತಾ, ಗ್ರಾಮ ಸುಭಿಕ್ಷವಾಗಿರಲಿ, ತಾಲೂಕು ಸುಭಿಕ್ಷವಾಗಿರಲಿ, ರಾಜ್ಯ ಸುಭಿಕ್ಷವಾಗಿರಲಿ ಅಂತ ಹಾರೈಸಿ, ಈ ಕಾರ್ಯದಲ್ಲಿ ದುಡಿದಂಥ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಆಶಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅವಕಾಶ ಮಾಡಿಕೊಟ್ಟಂಥ ದೇವಾಂಗ ಯುವಕ ಸಂಘಟನೆಗೆ ಮತ್ತು ದೇವಾಂಗ ಬಂಧುಗಳಿಗೆ ನನ್ನ ವೈಯಕ್ತಿಕವಾಗಿ, ನನ್ನ ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ಈ ರೀತಿಯ ದೇವತಾ ಕಾರ್ಯಗಳನ್ನು ಮಾಡೋದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಯಾವುದೇ ಕೆಲಸ ಮಾಡೋದು ಕೂಡ ಅದರಲ್ಲಿ ನೆಮ್ಮದಿ ಸಿಗಬೇಕು ಅಂದರೆ ದೇವರ ಪ್ರಾರ್ಥನೆ. ನಾವೇನೇ ಮಾಡಿದರೂ ದೇವರ ಹತ್ರ ಹೋಗಿ ಹೇಳಿಕೊಂಡು ಅರ್ಧ ಗಂಟೆ ನಾವು ನೆಮ್ಮದಿಯಾಗಿ ಕಾಲ ಕಳೆದ್ರೆ ಅದರಲ್ಲಿ ಸಿಗೋ ಸಂತೋಷ ಯಾವುದರಲ್ಲೂ ಸಿಗುವುದಿಲ್ಲ ಅಂತಕ್ಕಂಥದ್ದನ್ನು ನನಗೂ ಕೂಡ ಮನವರಿಕೆ ಆಗಿದೆ. ಭಾಳ ಸಂತೋಷ. ಈ ಒಂದು ಕ್ಷೇತ್ರ ಕುದೂರು ಭಾಳ ಬುದ್ಧಿವಂತರ ಕ್ಷೇತ್ರ ಅಂತ ಅನೇಕ ಸಾರಿ ಹೇಳಿದ್ದೇನೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಈ ಚೌಡೇಶ್ವರಿ ಆಶೀರ್ವಾದ ಇರಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ವರ್ಷದ ವಾರ್ಷಿಕೋತ್ಸವಕ್ಕೆ ನಮ್ಮ ಮೊದಲನೇದಾಗಿ ಪ್ರಥಮವಾಗಿ ರೇವಣ್ಣನವ್ರನ್ನ ಕರೆಯೋಕ್ಕೋದೋ, ನಮಗೆ ಆನೆದಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಿ ಅಂದು ತುಂಬು ಹೃದಯದಿಂದ ಒಪ್ಕೊಂಡು ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ರೇವಣ್ಣವರು ನಾವು ಈಗ ಸುಮಾರು 30 ವರ್ಷದಿಂದನೂ ನಮ್ಮ ದೇವಾಂಗ ಜನತೆ ಪರವಾಗಿ ಯಾವುದೇ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಮ್ಗೆ ಆಗಿ ಬೇಕಾದಂಥ ಸಹಾಯಗಳನ್ನ ಸಾಕಷ್ಟು ಮಾಡಿಕೊಟ್ಟವ್ರೆ. ಒಂದು ಎರಡು ಹೇಳೋಕ್ಕೋದ್ರೆ ತುಂಬ ಐತೆ. ಈಗೂ ನಮ್ಮ ಸಮಾಜ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡು ನಮ್ಮ ಜನರಿಗೋಸ್ಕರ ಏನು ಮಾಡಬೇಕು ಅಂತ ಕೇಳುವಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ರೇವಣ್ಣವರು ಅಂತ ನಾನಂತೂ ಭಾವಿಸ್ತೀನಿ. ಇರಲಿ, ನಮ್ಮ ಎಲ್ಲ ಬಂಧುಗಳ ಜೊತೆನೂ ಕೈ ಜೋಡಿಸಿ ನಮಗೆ ಆಗ್ತಕ್ಕ ಅವ್ರ ಕೈಲಾಗ್ತಕ್ಕಂಥ ಸರ್ಕಾರದ ಮಟ್ಟದಲ್ಲಿ ಈಗ ಮುಜರಾಯಿ ಇಲಾಖೆಯಿಂದ 5 ಲಕ್ಷ ಸ್ಯಾಂಕ್ಷನ್ ಮಾಡವ್ರೆ ನಮ್ಮ ರೆಡ್ಡಿಯವ್ರಿಗೆ ಹೇಳಿ, ಅವ್ರಿಗೂ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ದೇವಸ್ಥಾನಕ್ಕೋಸ್ಕರ 5 ಲಕ್ಷನ ಮಂಜೂರು ಮಾಡಿಸವ್ರೆ. ಕೆಲವೇ ದಿವಸದಲ್ಲಿ ಅದು ಮಂಜೂರಾಗಿ ಬರುತ್ತೆ. ಅವ್ರಿಗೆ ನಮ್ಮೆಲ್ಲ ಸಮಾಜ ಬಂಧುಗಳ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸ್ತೀನಿ.
20ನೇ ವರ್ಷದ ತಾಯಿ ಚೌಡೇಶ್ವರಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಿರಿಯರು, ನಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಬಡವರ ಬಂದು ನಮ್ಮ ರೇವಣ್ಣ ಸಾಹೇಬರು ಬಂದಿದ್ದಾರೆ. ತಾಯಿ ಅವರಿಗೆ ಆರೋಗ್ಯ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಏನೇ ಒತ್ತಡ ಇದ್ದರು ಬಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳಿ ಮೈಸೂರಿನಲ್ಲಿ ನಡೀತಕ್ಕಂಥ ಅಂಬಾರಿ ಕುದೂರಿನಲ್ಲಿ ನಡೀತಾ ಇರ್ತಕ್ಕಂಥ ಭಾವಿಸೋದ್ರಿಂದ ತಪ್ಪಾಗಲಾರ್ದು. ಭಾಳ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಆ ತಾಯಿಯ ಆಶೀರ್ವಾದ ಎಲ್ಲ ಕುದೂರಿನ ಭಕ್ತವೃಂದಕ್ಕಿರಲಿ, ಸಕಾಲಕ್ಕೆ ಮಳೆ ಬೆಳೆ ತಾಯಿ ಕೊಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ತಾಯಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.